ಹೆಂಗೆ ಅಣ್ಣ?
ಕಟ್ಟೆ ಆಗ್ಬಿಟ್ಟೈತೆ ಗೈಸ್, ಅದಕ್ಕೆ ನನಗೆ
ಬಟ್ ಡಿಫರೆಂಟ್. ಗಾಡಿ.
ಸಿಗುತ್ತೆ.
ಕೇಬಲ್ ಎರಡು ಪೀಸ್ ಆಗಿದೆ ನೋಡಿ.
ಏನಕ್ಕೆ ಹಂಗಾಗಿ
ನನಗೆ ಈ ಥರ ಹೇಳಿದ್ಮೇಲೆ ನಿಮ್ಗೆ ಗೊತ್ತಾಗ್ತದೆ ಬಿಡಿ ಇನ್ಮೇಲೆ. ನಾವು ಹಿಂಗನ್ನೋದು ಹಿಂಗನ್ನೋದು ಹಿಂಗೆಲ್ಲ ಮಾಡ್ತಾ ಇರ್ತೀವಿ.
ಫುಲ್ಲು ಲೋ ಬಜೆಟಲ್ಲಿ ಮಾಡ್ಕೊಡ್ತಾರೆ ಗೈಸ್ ಇವತ್ತು. ಹಾಯ್ ಫ್ಯಾಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my new vlog guys. ಇವತ್ತಿನ ವ್ಲಾಗು ನಿನ್ನೆ ನೈಟು ನನ್ನ ಸಿಟಿ ಬ್ಯೂಟಿ ಕೈ ಕೊಟ್ಬಿಡ್ತು. ಲೈಕ್ ಕ್ಲಚ್ ವೈರು ಕಟ್ಟಾಗೋಯ್ತು ಬೈಕ್ದು. ಸೊ ಅದನ್ನು ಅಲ್ಲೇ ನೈಟೇ ಅಲ್ಲೇ ಹಾಕಿ ನಮ್ಮ ಫ್ರೆಂಡ್ ಮನೆ ಹತ್ರ ಅವ್ನ ಗಾಡಿ ಹತ್ಕೊಂಡು ನಾನು ಬಂದೆ. ನೈಟು ಲೇಟ್ ಆಗೋಯ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಆಮೇಲೆ ಒಬ್ಬನೇ ಇದ್ದೆ ಕೂಡ, ಅದಕ್ಕೆ ಒಂದು ಹ್ಯಾಂಡಲ್ಲಿ ಅದು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನನ್ನ ಗಾಡಿ ಅಲ್ಲೇ ಹಾಕಿ ಅವನ ಗಾಡಿ ನಾನು ಎತ್ಕೊಂಡ್ಬಂದು ಮನೆಗೆ ಬಂದಿದ್ದಾಯಿತು. ಸೊ ಮತ್ತೆ ಇವಾಗ ಇಲ್ಲಿಂದ ಹೋಗಿ ಗ್ಯಾರೇಜ್ಗೆ ಹೋಗಿ ಅದನ್ನು ರೆಡಿ ಮಾಡಿಸ್ಬೇಕು. Let's go guys. ನಮ್ಮ ಹುಡ್ಗಂಗೆ ಫೋನ್ ಮಾಡಿದೆ, ಅವನು ಇನ್ನೂ ಮೇಲಿಂದ ಕೆಳಗಡೆ ಬರೋದ್ರಲ್ಲಿ ಅವನು, ಅದಕ್ಕೆ ನಾನೇ ಮೇಲೆ ಹೋಗ್ಬಿಡ್ತೀನಿ ಗೈಸ್. ಮೇಲೆ ಮೀನ್ಸ್ ಆಮೇಲೆ ಎಲ್ಲ ಫೋರ್ತ್ ಫ್ಲೋರ್ ಮೇಲೆ. ಅಯ್ಯೋ ಬಾಲ್ ಬ್ಲಾಕ್ ಮಾಡ್ಕೊಂಡ್ ಬಂದ್ನಲ್ಲೋ, ಹಿಂಗಿದ್ಯಾ?
ಡೋರ್ ಹಾಕು.
ಅವನ ಕಡೆ ತೋರ್ಸೋಕ್ಕಾಗಲ್ಲ, ಆ ಕಂಡೀಷನಲ್ಲಿ ಅವನೇ ಅವನು.
ಒಂದು
ಆಮೇಲೆ ರೆಡಿ ಆದ್ಮೇಲೆ ತೋರಿಸ್ತೀನಿ ಗೈಸ್.
ಏನೇನೋ ಮಾಡ್ತೀನಿ.
ಗೈಸ್ ಹೊರಟ್ವಿ ಗೈಸ್. ಇವಾಗ ಇಲ್ಲಿಂದ ಗಾಡಿ ಸ್ಟಾರ್ಟ್ ಆದರೆ ಹಂಗೆ ಹೋಗ್ಬೇಕು, ಇಲ್ಲ ಅಂದರೆ ಟೋ ಮಾಡ್ಕೊಂಡು ಹೋಗ್ಬೇಕು. ಹೆಂಗಾಗುತ್ತೋ ಹಂಗೆ ಒಟ್ನಲ್ಲಿ ಹೋಗ್ಲೇಬೇಕು ಗ್ಯಾರೇಜ್ಗೆ. ಗೈಸ್ ನಮ್ಮದು ಗಾಡಿ ಇಲ್ಲ ಐತೆ ನೋಡಿ ಗೈಸ್.
ಏನ್ ಕ್ಲಚ್ಚು ಕಟ್ಟಾಗ್ಬಿಡೈತಾ?
ನೈಟು ಇದು ನೋಡಿ ಹಿಂಗಾಗ್ಬಿಟ್ಟೈತೆ,
ಇಲ್ಲೇನೋ ಒಳಗಡೆ ಹಿಂಗೆ ಹೇಳ್ಕೊಂಡು ಒಳಗಡೆ ಬದ್ನೆ ಬಿಡ್ತೈತಲ್ಲೋ ಶಿಷ್ಯ, ಎಳ್ದೇ ಬಿಡೋಣ.
ಬಂದೇ ಬಿಡ್ತು ಅದೇ. ಏ ಬೇಡ, ಅವ್ರು ಗ್ಯಾರೇಜಲ್ಲಿ ತೋರ್ಸೋಣ.
ಇಲ್ಲಿ ಕಟ್ಟಾಗ ನೋಡೋ ತಣ್ರಿ ಇಲ್ಲಿ.
ವಾ ಗೈಸ್, ಕಟ್ಟೆ ಆಗ್ಬಿಟ್ಟೈತೆ ಗೈಸ್. ಅದಕ್ಕೆ ನನಗೆ
ಬಟ್ ಡಿಫರೆಂಟ್. ಗಾಡಿ ಬೇಗ ಪಟ್ಟಂತ
ಫುಲ್ ಕೇಬಲ್ ಕಟ್ಟಾಗ್ಬಿಟ್ಟೈತೆ. ನೋಡೋಣ ಗ್ಯಾರೇಜಲ್ಲಿ ತೋರ್ಸೋಣ ಏನಂತಾರೆ ಅಂತ.
ಕೇಬಲ್ ಇಸ್ಕೊಂಬಿಡು, ನಾವು ತಗೊಂಡೋಗ್ಬಿಡ.
ಸ್ಟಾರ್ಟ್ ಆಗುತ್ತಾ ನೋಡೋಣ ಗೈಸ್.
ಹೆಂಗೆ ಅಣ್ಣ?
ಟೋ ಮಾಡಲೇಬೇಕು ಗೈಸ್, ಟೋ ಮಾಡಬೇಕು, ಇಲ್ಲ ಅಂದರೆ ಗೇರ್ ಬಾಕ್ಸು ಡಮಾರ್ ಆಗಿಬಿಡ್ತದೆ. ನಾನು ಟೋ ಮಾಡಲೇನಾ?
ನೀನೇ ಮಾಡ್ಬೇಕಣ್ಣ.
ಈಗ ಎಷ್ಟು ಗೈಸ್, ಇಲ್ಲೇ ನಿಯರ್ ಬೈ ಗ್ಯಾರೇಜ್ ಹತ್ರ ಬಂದಿದ್ದೀವಿ. ನಮ್ಮ ಗೊತ್ತಿರೋರ್ದೇ ಮಲ್ಯಣ್ಣನ ಗ್ಯಾರೇಜು. ನೋಡೋಣ ಏನೇನು ಆಗೈತೆ, ಏನೇನು ಪ್ರಾಬ್ಲಮ್ ಆಗೈತೆ ಎಲ್ಲ ಅವ್ರಿಗೆ ಕೇಳ್ಬಿಡೋಣ. ಬನ್ನಿ ಗಾಯ್ಸ್.
ಕ್ಲಚ್ ಕೇಬಲ್ ಕಟ್ಟು. ಇವಾಗ ಗಾಡಿ ಇದನ್ನ ಸರ್ವಿಸ್ ಮಾಡಬೇಕು. ಲಾಸ್ಟ್ ಟೈಮು ಸರ್ವಿಸ್ ಮಾಡಿ ಭಾಳ ದಿನ ಆಯಿತು.
ಹ್ಞೂ ಸರ್ವೀಸು ಹಾಂ ಎಷ್ಟು ಗಂಟೆಗೆ ಸಿಗುತ್ತೆ?
ಸರ್ ಫುಲ್ ಕಂಪ್ಲೀಟ್ ಮಾಡಬೇಕು. ಕ್ಲಚ್ ಕೇಬಲ್ ಎರಡು ಪೀಸ್ ಆಗಿದೆ ನೋಡಿ.
ಏನಕ್ಕೆ ಹಂಗಾಗಿರೋದು ಅದು?
ಓಡಿಸಿ ಓಡಿಸಿ ಆಮೇಲೆ ಕ್ಲಚ್ ಅಪ್ಡೇಟ್ ಮಾಡಿ ಮಾಡಿ ಕ್ಲಚ್ ನಾವು ಅಪ್ಡೇಟ್ ಮಾಡ್ತೀವಲ್ಲ, ಕಟ್ ಆಗುತ್ತೆ.
ಗೈಸ್ ಬಿಡ್ಬೇಕಾದ್ರೆ ನಮ್ಮ ಗಾಡಿ ಕಂಡೀಷನ್ ಹೆಂಗಿರುತ್ತೆ, ತಗೋಬೇಕಾದ್ರೆ ಹೆಂಗಿರುತ್ತೆ ಅಂತ ಒಂದು ಸಣ್ಣ ಜಲಕ್ ಗೈಸ್. ಹಿಂಗಿದೆ ಗಾಡಿ ಕಂಡೀಷನ್ ಈಗ.
ಇದೇನಿದು ಸರ್ವಿಸ್ ಇದು?
ಆಫ್ಟರ್ ಸರ್ವಿಸ್ ಹೆಂಗಿರುತ್ತೆ ಅಂತ ಅದನ್ನು ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಳ್ಳಿ.
ಗಾಡಿ ರೆಡಿ ಮಾಡೋರು.
ಗೈಸ್, ನಮ್ಮ ಗಾಡಿ ಇವಾಗ ಇವ್ರ ಕೈಲಿ ಕೊಟ್ಬಿಟ್ಟು ಹೋಗ್ತಾ ಇದೀವಿ. ಸರ್ವಿಸ್ ಆದಮೇಲೆ ಹೆಂಗಿರುತ್ತೆ ನೋಡೋಣ. ಎಷ್ಟು ಗಂಟೆಗೆ ಬರಲಿ?
3 ಗಂಟೆ 4 ಗಂಟೆಗೆ ಬನ್ನಿ.
ಫೋನ್ ಮಾಡಿ.
ಫೋನ್ ಮಾಡ್ತೀನಿ ಬನ್ನಿ.
ಅಕ್ಕಪಕ್ಕದ 30 ಹಳ್ಳಿಗೂ ಇವರೇ ಪಂಟ್ರು ಕಿಲಾಡಿ. ಒಳ್ಳೆ ಗ್ಯಾರೇಜ್ ರೆಡಿ ಮಾಡಕ್ಕೆ, ಗ್ಯಾರೇಜ್ ಅಂದ್ರೆ ಗಾಡಿಗಳು ರೆಡಿ ಮಾಡಕ್ಕೆ. ನೋಡೋಣ.
3 ಗಂಟೆಗೆ ಫೋನ್ ಮಾಡಿ.
ನನಗೆ ಈ ಥರ ಹೇಳಿದ್ಮೇಲೆ ನಿಮ್ಗೆ ಗೊತ್ತಾಗ್ತದೆ ಬಿಡಿ ಇನ್ಮೇಲೆ. ನಾವು ಹಿಂಗನ್ನೋದು ಹಿಂಗನ್ನೋದು ಹಿಂಗೆಲ್ಲ ಮಾಡ್ತಾ ಇರ್ತೀವಿ.
ಫುಲ್ಲು ಲೋ ಬಜೆಟಲ್ಲಿ ಮಾಡ್ಕೊಡ್ತಾರೆ ಗೈಸ್ ಇವತ್ತು. ಗೈಸ್, ಫೈನಲಿ ನಮ್ಗೆ ಇವಾಗ ಫೋನ್ ಬಂತು, ನಮ್ಮ ಗಾಡಿ ರೆಡಿ ಆಗಿದೆ, ಸರ್ವಿಸ್ ಕಂಪ್ಲೀಟ್ ಆಗಿದೆ ಅಂತ. ಟೈಮ್ ಇವಾಗ ಕರೆಕ್ಟಾಗಿ 6 ಗಂಟೆ ಆಗಿದೆ. ಈಗ ಮತ್ತೆ ಇಲ್ಲಿಂದ ಅಲ್ಲಿ ಹೋಗ್ಬೇಕು, ಏನೇನು ಮಾಡಿದ್ದಾರೆ ಎಲ್ಲ ನೋಡೋಣ. ಸೊ ಗೈಸ್, ಫೈನಲಿ ಇವಾಗ ಇಲ್ಲಿ ಬಂದಿದ್ದೀನಿ, ನಮ್ಮ ಗಾಡಿ ರೆಡಿ ಆಗಿದೆ, ಹೆಂಗೆ ಆಗಿದೆ ಅಂತ ಇಲ್ಲೇ ತೋರಿಸ್ತೀನಿ, ಬನ್ನಿ ಹೋಗೋಣ.
ಅವ್ರು ಫಸ್ಟ್ ಎಷ್ಟು ಹೇಳಿದ್ರ ಅಮೌಂಟು?
ವ್ಲಾಗರಾ?
ನಮ್ಮ ಗಾಡಿ ಗೈಸ್ ಫುಲ್ಲು ಶೈನಿಂಗ್ ಹೊಡಿತೈತೆ.
ಚಾನಲ್ ಹೆಸರು?
Siddu_Bro.01 subscribe ಮಾಡೋ ಆಮೇಲೆ. ಏನ ಏನು ಹೆಸರು?
ನಂದು ಒಂದು ಚಾನಲ್ ಇದೆ, Golden Ice Gang.
Golden.
Ice Gang.
ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್ ಇವ್ರ ಚಾನಲ್ನ. ಒಂದೇ ಒಂದೇ ರೆಡಿ ಆಯ್ತಾ ನಮ್ಮ ಗಾಡಿ?
ಖಂಡಿತ ರೆಡಿಯಾಗಿದೆ ಸರ್. Thank you. ಏನು ಸಮಾಚಾರ, ಹೇಗಿದ್ದೀರಾ?
ಹೇಳ್ಬೇಕು. Coffee tea?
ಆಯಿತು ಸರ್. ನಿಮ್ಮದು ಗಾಡಿ ಕ್ಲೀನ್ ರೆಡಿಯಾಗಿದೆ.
ಹಾಂ, ಏನೇನಾಯ್ತು?
ಸ್ವಲ್ಪ ಪ್ರಾಬ್ಲಮ್ ಇತ್ತು, ಸಾಲ್ವ್ ಮಾಡಿದ್ದೀನಿ. ಗಾಡಿ ಮಾತ್ರ ಏನೂ ಮಾತಾಡೋಂಗಿಲ್ಲ, ಚೆನ್ನಾಗಿದೆ, ಕ್ಲೀನ್ ರೆಡಿಯಾಗಿದೆ. Washing, service, engine oil, filter, oil filter, air filter, spark plug ಎರಡು ಹಾಕಿದ್ದೀನಿ, ಒಂದು ಕ್ಲಚ್ ಕೇಬಲ್ ಚೇಂಜ್ ಮಾಡಿದ್ದೀನಿ. ಗುಡ್ ಕಂಡೀಷನ್ ಆಗಿದೆ ಗಾಡಿ, ತೊಂದರೆ ಇಲ್ಲ, ಆರಾಮ್ಸೆ ಓಡಿಸ್ಕೋಬೋದು, ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ.
ಒಂದು ಸ್ವಲ್ಪ ಟೆಸ್ಟ್ ಡ್ರೈವ್ ಮಾಡಿ ನೋಡ್ತೀನಿ ಹಂಗೆ ಏನೇನು ಚೇಂಜಸ್ ಆಗಿ. ಗೈಸ್, ನಮ್ಮ ಗಾಡಿ ಬೆಳಿಗ್ಗೆ ಬಿಟ್ಟಾಗ ಹೆಂಗಿತ್ತು, ಇವಾಗ ಹೆಂಗಿದೆ ನೀವೇ ಅಬ್ಸರ್ವ್ ಮಾಡ್ಬೋದು. ಫುಲ್ಲು ಶೈನ್ ಹೊಡಿತೈತೆ.
ಓಕೆ, ಮಗು ಬಂದ್ಬಿಡೋದಲ್ಲ ಗಾಡಿದು.
ಗೈಸ್, ಗಾಡಿ ಅಂತೂ ಫುಲ್ ಕಂಡೀಷನ್ ನೀಟಾಗಿದೆ, ಸ್ಮೂತ್ನೆಸ್ ಆಗಿದೆ, ಸಖತ್ತಾಗಿದೆ ಗಾಡಿ ಓಡ್ಸೋಕೆ ಇವಾಗ. ಎಲ್ಗೋ ಹಿಂಗೆ ರೌಂಡು ಇಷ್ಟೇ ಗೈಸ್. ಇಲ್ಲೇ ನಾನು ಸುಮ್ಮನೆ ಟೆಸ್ಟ್ ಡ್ರೈವ್ ಮಾಡಕ್ ಬಂದೆ, ಅಷ್ಟೇ ಡ್ರಾಪ್ ಕೇಳಿದ್ರು, ಹಿಂಗೆ ರಿವರ್ಸ್ ಹೊಡ್ಕೊಂಡು ಹೋಗ್ಬೇಕು ನಾನು, ಅದಕ್ಕೆ ನಿಲ್ಲಿಸ್ಲಿಲ್ಲ. ಆಮೇಲೆ ಸ್ಮೂತ್ನೆಸ್ ಆಗಿದೆ ಗೈಸ್. ಏನು ಅಂದ್ರೆ ಸ್ವಲ್ಪ ಬ್ರೇಕ್ ಹಿಡಿಯುವಾಗ ಸೌಂಡ್ ಬರ್ತಿತ್ತು, ಮುಂದೆ ಬ್ರೇಕ್ ಕಮ್ಮಿ ಇತ್ತು, ಹಿಂದೆಗಡೆ ಚೈನ್ ಸಾಕೆಟ್ ಸೌಂಡ್ ಬರ್ತಾ ಇತ್ತು ಗರ್ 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 ಅಂತ. ಮತ್ತೆ ಗೇರ್ ಶಿಫ್ಟಿಂಗ್ ಮಾಡ್ಬೇಕಾದ್ರೂ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಸೊ ಪರವಾಗಿಲ್ಲ, ಇವಾಗ ಒಂಥರ ಸ್ಮೂತ್ ಆಗಿದೆ ಡ್ರೈವ್ ಮಾಡೋಕ್ಕೆ. So I am happy.